ಏನೋ ಎಲ್ಲ ಆಶ್ಚರ್ಯವಾಗಿದೆ. ಕುಡಿದು ಕುಡಿದು ಮಧ್ಯಾಹ್ನ ಸತ್ತೋಗ್ತೀನಿ ಅಂದ್ಕೊಂಡೆ. ಆದರೆ ನನಗೂ ಸಹ ಒಂದು ವೈಫು ಒಂದು ಲೈಫು ಇರುತ್ತೆ ಅಂತ ಅಂದ್ಕೊಳ್ಳಿಲ್ಲ. ತುಂಬ thanks. Satish,
ಹಾಂ,
ಎಲ್ಲಿಗೆ ಹೋಗ್ತಾ ಇದೀಯಾ?
ಆ್ಯಕ್ಚುಲಿ ನೀವು ನಮ್ಮಮ್ಮನಿಗೇನೆ ಗಂಡ, ನನಗೆ ನೀವು ಅಪ್ಪ ಅಲ್ಲ, ಓಕೆನಾ? ನೀವು ಹಂಗೆ ಅಂದ್ಕೊಂಡಿಲ್ಲ ಅಂದರೆ ಬೆಟರ್. ನನ್ನ ಬಗ್ಗೆ ನೀವು ಅಷ್ಟೊಂದು ಯೋಚನೆ ಮಾಡಬೇಡಿ. ನಮ್ಮಮ್ಮನ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಏನಾಯ್ತು ಹಾಗಿದ್ದೀರಾ?
ಹಾಂ ಬನ್ನಿಮ್ಮ, ಏನೂ ಇಲ್ಲ, ಟಿಫನ್ ಬಾಕ್ಸ್ ತೊಗೊಂಡೋಗೋಣ ಅಂತ ಬಂದೆ.
ಹ್ಮ್.
ಬಾಯ್ ಮಮ್ಮಿ, ಅಮ್ಮನ ನೋಡ್ಕೊಳ್ಳಿ,
ಹ್ಮ್.
ಹಾಂ
ಬಾಯ್.
ಆಯ್ತು, ಹೊರಡು.
ಆಯಿತು.
ನೀವೆಲ್ಲಿ ಹೋಗ್ತಿದ್ದೀರಾ?
ನಾನು ಕೆಲಸಕ್ಕೆ ಅಪ್ಲೈ ಮಾಡಿದ್ದೀನಿ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ.
Okay, all the best.
Thank you.
<laughs>
First time ನನ್ನ ಮನೆಗೆ ಬರ್ತಾ ಇದೆಯಲ್ಲ, ಬಲದ ಕಾಲಿಟ್ಟು ಒಳಗೋಗು.
ಆ ಓಕೆ. <chuckles> ಹಾಯ್.
ಮಮ್ಮಿ, ನಿಮ್ಮ ಹತ್ರ ನಾನು ಹೇಳಿದ್ನಲ್ಲ, ಇವರೇ ಅದು ನನ್ನ ಟೀಚರ್.
Hi. ಒಳಗೆ ಬನ್ನಿ.
Hmm. Thank you.
ಕೂತ್ಕೊಳ್ಳಿ, ನಾನು ಹೋಗಿ ಕಾಫಿ ತಗೊಂಬರ್ತೀನಿ.
ನನ್ನ ಮಮ್ಮಿ ತುಂಬ ಒಳ್ಳೆಯವರು, ನೀವು ಕುತ್ಕೊಳ್ಳಿ ಟೀಚರ್.
ಆ ಓಕೆ ಮ್ಯಾಮ್.
ಕೂತ್ಕೊಳ್ಳಿ ಮೇಡಮ್.
ಆ ಸರಿ.
ಮಮ್ಮಿ, ನನಗೊಂದು ಸ್ಟ್ರಾಂಗ್ ಕಾಫಿ.
ಆ?
ಆಮೇಲೆ ಟೀಚರ್,
ಏನು? ಏನ್ ಬೇಕು ನಿನಗೆ?
ನನಗೆ ಕೆಲವೊಂದು ಡೌಟ್ಸ್ ಇದೆ ಟೀಚರ್, ಅದು ನೀವೇ ನನಗೆ ಕ್ಲಿಯರ್ ಮಾಡಬೇಕು.
ಆ ಖಂಡಿತ ಕ್ಲಿಯರ್ ಮಾಡ್ತೀನಿ.
ಎಲ್ಲ ಸಬ್ಜೆಕ್ಟ್ನಲ್ಲೂ ಡೌಟ್ಸ್ ಇದೆ ಟೀಚರ್.
ಏನ್ ಡೌಟ್ ಇದ್ರೂ ಕೇಳು.
ಇವತ್ತು ನೀವು ಹೇಳ್ಕೊಟ್ಟಿದ್ದ ಫಿಸಿಕ್ಸ್ನಲ್ಲಿ ಕೂಡ ಡೌಟ್ಸ್ ಇದೆ ಟೀಚರ್.
ಟೆನ್ಷನ್ ತಗೋಬೇಡ, ಎಲ್ಲ ನಾನ್ ಕ್ಲಿಯರ್ ಮಾಡ್ತೀನಿ. ಸರಿನಾ?
ಹಾಂ, thank you teacher.
Okay.
By the by, ಇವ್ರು ನನ್ನ ಸ್ಟೆಪ್ ಡ್ಯಾಡಿ.
ಹಾಯ್.
ಹಾಯ್.
ಆ?
ಕಾಫಿ ತಗೊಳ್ಳಿ.
ತಗೊಳ್ಳಿ. ನಮ್ಮಮ್ಮ ಯಾವಾಗಲೂ ಎಲ್ಲರಿಗೂ ಒಳ್ಳೆ ಮರ್ಯಾದೆ ಕೊಡ್ತಾರೆ.
Thank you.
ಕೊಡಿ ಮಮ್ಮಿ, ನೀವು ಕೂಡ ಕುತ್ಕೊಳ್ಳಿ ಮಮ್ಮಿ.
<laughs> ಹ್ಮ್.
ಕಾಫಿ ತುಂಬ ಚೆನ್ನಾಗಿದೆ ಮಮ್ಮಿ, ನೀವು ಕುಡ್ದಿಲ್ವಾ ಟೀಚರ್?
Thank you. ನೀವು ಕುಡೀರಿ.
ಆ.
ಮಮ್ಮಿ, ನಾನು ದುಡ್ಡು ಕೇಳಿದ್ದು ಇನ್ನೂ ನೀವು ಕೊಟ್ಟೇ ಇಲ್ವಲ್ಲ ಮಮ್ಮಿ?
ಸುಮ್ಸುಮ್ನೆ ಎಲ್ಲಿಂದ ದುಡ್ಡು ಬರುತ್ತೆ?
ಒಳಗೆ ಇಟ್ಟಿದ್ದೀರಲ್ಲ, ಬಂದು ತಕ್ಕೊಡಿ ಮಮ್ಮಿ.
ನಿನ್ ಟಾರ್ಚರ್ ತಡ್ಕೊಳಕ್ಕಾಗ್ತಾ ಇಲ್ಲ.
ಟ್ಯೂಷನ್ಗೆ ಅಡ್ವಾನ್ಸ್ ಕೊಡಬೇಕು.
ಬಾ.
ಹ್ಞೂ.
<laughs> ಇದನ್ ನಾನ್ ಅಂದ್ಕೊಂಡೇ ಇಲ್ಲ. ಕಾಣಾಗ್ ಹೋಗಿದ್ ಗಿಳಿ ಮತ್ತೆ ಸಿಕ್ಕದಂಗಿದೆ. ಅದು ನಾನಿದೆಲ್ಲ ಚೂರು ಕೂಡ ಎದುರು ನೋಡ್ಲೇ ಇಲ್ಲ. ನೀನು ಕಷ್ಟದಲ್ಲಿರ್ತೀಯ, ಸತ್ತೋಗಿರ್ತೀಯ ಅಂತ ಅಂದ್ಕೊಂಡೆ. ಹ್ಯಾಪಿಯಾಗೇ ಇದೆ ಅಂತ ಅನ್ಸತ್ತೆ. ಒಳ್ಳೆ ಹುಡ್ಗ, ಸುಂದರವಾದ ಹೆಂಡ್ತಿ, ಇಷ್ಟೊಂದ್ ಆಸ್ತಿ ಬೇರೆ. ನೀನ್ ಸಂತೋಷವಾಗೇ ಇದೆ ಅಂತ ಕಾಣತ್ತೆ. ಜೀವನ್ದಲ್ಲಿ ನಮ್ ಟೈಮ್ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗೇ ಇರತ್ತೆ ಅಂತ ಕಾಣತ್ತೆ. ನೀನು ಅದೃಷ್ಟವಂತ. ನಿನಗ್ ಎಲ್ಲೋ ದೊಡ್ಡ ಮಚ್ಚೆ ಇದೆ ಕಣೋ. ಅದಕ್ಕೆ ನಿನಗಿಷ್ಟು ಕೊಟ್ಟಿದಾರೆ ಅನ್ಸತ್ತೆ ದೇವ್ರು. ಆದ್ರೆ ನನ್ ಬಗ್ಗೆ ನಿನಗ್ ಗೊತ್ತಲ್ಲ? ನನಗೆ ಬೇರೆಯವ್ರ್ ಸಂತೋಷ್ವಾಗಿದ್ರೆ ಚೂರೂ ಇಷ್ಟ ಆಗಲ್ಲ. ಅವ್ರಿಗ್ ಕಷ್ಟ ಕೊಡಕ್ಕೆ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ. ಇವಾಗ ನಾನ್ ನಿನ್ನ ಏನೂ ಮಾಡಲ್ಲ. ಯಾಕಂದ್ರೆ ನೀನಿವಾಗ ಶ್ರೀಮಂತನಾಗಿದ್ಯಾ. ಆದ್ರೆ ನಿನ್ ಮನ್ಸನ್ನ ನೋಯಿಸ್ಬೋದು. ಹೇಗಂತ ಗೊತ್ತಾ? ಅದೇ ಇದನಲ್ಲ, ನಿನ್ ಹೆಂಡ್ತಿ ಮಗ. ಅವ್ನೇ ನನ್ ಆಟದ್ ಬೊಂಬೆ. ಹೇಳಕ್ಕೋದ್ರೆ ಅವ್ನ್ ತುಂಬಾ ಪಾಪನೇ, ಏನ್ ಮಾಡೋದು? ಅವ್ನಿಗ್ ನೀನು ಸ್ಟೆಪ್ ಡ್ಯಾಡಿ ಆಗ್ಬಿಟ್ಯಲ್ಲ! ಹ್ಮ್. ಹೋದ್ ಜನ್ಮದಲ್ ಏನ್ ಪಾಪ ಮಾಡುದ್ನೋ! ನಿನ್ನಿಂದ ಒಂದೊಂದ್ ನಿಮ್ಷನೂ ಅವ್ನ್ ಜೀವ್ನ ಎಷ್ಟು ನರಕ ಆಗತ್ತೆ ಅಂತ ನೋಡ್ತಾ ಇರು.
ಏನಮ್ಮ, ಎಲ್ಲಿ ಮತ್ತೆ ಹೇಳು ನೋಡೋಣ.
<laughs>
ಆವಾಗೆಲ್ಲ ನಾನು ಪ್ರೀತಿ ಮೋಹದಲ್ಲಿದ್ದೆ, ಆದರೆ ನಾನಿವಾಗೆಲ್ಲ ಚೆನ್ನಾಗಿ ತಿಳ್ಕೊಂಡೆ. ಇವಾಗ ಒಂದು ಅಡಿಯಲ್ಲಿ ಒಂದು ಇಂಚ್ ಕೂಡ ಸರ್ಸಕ್ಕಾಗಲ್ಲ. ನೀನು ಅವನ ಬಗ್ಗೆ ಎಲ್ಲ ಬಿಡು, ಏನೇ ಇದ್ರೂ ನನ್ನ ಹತ್ರನೇ ಮಾತಾಡು. ನಿನಗೂ ನನಗೂ ಸಾವಿರ ಇರುತ್ತೆ, ಮಧ್ಯದಲ್ಲಿ ಅವರೇನು ಮಾಡಿದ್ದಾರೆ, ಅವನೇನು ಮಾಡ್ದ? ನಾನು ಮಾತ್ರ ಟೆನ್ಷನ್ ಆದೆ ಅಂದರೆ ಯಾವಾಗೋ ನಿಲ್ಸಿರೋ ಆಟನ ಇವಾಗ ಸ್ಟಾರ್ಟ್ ಮಾಡ್ತೀನಿ. ದಯಮಾಡಿ ನನ್ನ ಆ ರೀತಿ ಬದಲಾಯಿಸ್ಬೇಡ. ನಿನ್ನೊಳಗೆ ಸ್ವಲ್ಪ ಆದರೂ ಮನುಷ್ಯತ್ವ ಇದೆ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಮಾತೊಟ್ಟಿಗೆ ನಿಲ್ಲಿಸ್ತಾ ಇದ್ದೀನಿ. ನೀನು ನನ್ನ ಮೋಸ ಮಾಡಿದೆ. ನಾನು ಎಷ್ಟೊಂದು ಅಂದ್ಕೊಂಡೆ ಗೊತ್ತಾ? ನಿನಗೋಸ್ಕರ ಆತ್ಮಹತ್ಯೆ ಕೂಡ ಮಾಡ್ಕೊಳಕ್ ಹೋದ್ನೆ. ಅದು ನಿನಗೆ ಅರ್ಥ ಆಗದೇ ಇರ್ಬೋದು, ಆದರೆ ನೀನು ಬಣ್ಣ ಬಣ್ಣದ ಡ್ರೆಸ್ ಹಾಕ್ಕೊಂಡು ಸಂತೋಷವಾಗಿದೆಯಾ? ಆದರೆ ದೇವ್ರ ಕೃಪೆಯಿಂದ, ಕರುಣೆ ತೋರಿಸಿದ್ರಿಂದ ಸಂತೋಷವಾಗಿದ್ದೀನಿ. ಆದರೆ ಇವತ್ತು ಆ ಸಂತೋಷನ ಕೆಡಿಸೋದಕ್ಕೆ ನೀನು ಬಂದಿದೀಯ. ಆವಾಗಲೇ ನನಗೆ ಅರ್ಥ ಆಯಿತು ನನ್ನ ಹಣೆ ಬರ ಏನಂತ.
ನಮ್ಮ ತಾತ ಯಾವಾಗಲೂ ಹೇಳ್ತಾ ಇರ್ತಾರೆ, ನಿನಗೆ ಸಮಯ ಸರಿಯೇ ಇಲ್ಲ ಅಂತ. ಆದರೆ ಇವಾಗ ನನಗೆ ಒಳ್ಳೆ ಸಮಯನೇ. ಆದ್ದರಿಂದ ನೀನು ತುಂಬ ಯೋಚನೆ ಮಾಡಬೇಡ ಬೇಬಿ. ದಯವಿಟ್ಟು ಅವನ ಕಡೆ ಮಾತ್ರ ಹೋಗಬೇಡ. ನೀನೇನಾದರೂ ಆ ಥರ ಮಾಡ್ತಿದೆ ಅಂತ ಕೇಳಿದರೆ ಕತೆ ಬೇರೆ ಥರ ಆಗೋಗುತ್ತೆ, ಸರಿನಾ? ಮರ್ಯಾದೆಯಿಂದ ಕಾಫಿನ ಕುಡಿ. ಇವಳನ್ನ ಪಾಪ ಅಂತ ಅಂದ್ಕೊಂಡಿದ್ದೆ, ಏನಾದ್ರೂ ಸರಿ ಇವಳನ್ನ ಇಲ್ಲಿಂದ ಕಳಿಸ್ಲೇಬೇಕು. ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ. ನನಗೇ ಮೋಸ ಮಾಡ್ತೀಯಾ? ನಿನ್ನ ನೋಡ್ಕೊತೀನಿ.
ಹೌದು. ಆ, ಚೆನ್ನಾಗಿದ್ದಾನೆ. ಚೆನ್ನಾಗ್ ಓದ್ತಾ ಇದ್ದಾನೆ. ಆ, ಎಲ್ಲರೂ ಚೆನ್ನಾಗೇ ಇದ್ದಾರೆ. ನೀವ್ ಹೆಂಗಿದ್ದೀರಾ? ಅಲ್ಲೆಲ್ಲರೂ ಚೆನ್ನಾಗಿದ್ದಾರಾ? ಇಲ್ಲೇನ್ ತೊಂದ್ರೆ ಇಲ್ಲ. ಆ, ಹೌದು. ಸರಿ ಸರಿ, ಹಾಗೇ ನೋಡೋಣ.
ನಿನ್ನೆ ನೀವು ಕೆಮಿಸ್ಟ್ರಿ ತೆಗೆದ್ರಲ್ಲ, ಅದ್ರಲ್ಲಿ ತುಂಬ ಡೌಟ್ಸ್ ಇದೆ ಟೀಚರ್.
ಹ್ಮ್ ಹ್ಮ್ ಹೌದಾ?
ನನ್ನ ಡೌಟ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ ಟೀಚರ್.
ಬಿಡು, ನಾನ್ ಕ್ಲಿಯರ್ ಮಾಡ್ತೀನಿ.
ಹಾಂ, ಮಾಡಿ ಟೀಚರ್, ಕ್ಲಿಯರ್ ಮಾಡಿ.
ಹ್ಮ್.
ಆ ಟೀಚರ್, ನನ್ನ ಮಮ್ಮಿ ಇನ್ನು ಮುಂದೆ ನೀನು ಓದಬೇಡ ಅಂತ ಹೇಳ್ತಿದ್ದಾರೆ ಟೀಚರ್. ಕೆಲ್ಸಕ್ಕೆ ಹೋಗೋಕೆ ಹೇಳ್ತಿದ್ದಾರೆ. ನೀವೇ ಅವ್ರ ಹತ್ರ ಹೇಳ್ಬೇಕು, ನೀವೇ ನಮ್ಮ ಅಮ್ಮನ ಹತ್ರ ಹೇಳಿ ಅರ್ಥ ಮಾಡಿಸ್ಬೇಕು.
ಹಾ, ಹೌದೌದು.
ಆ,
ಪ್ರಾಮಿಸ್?
ಸರಿ
ಮಾಡ್ತೀನಿ.
ಇನ್ನೂ ಎಷ್ಟೊತ್ತಂತ ಮಾತಾಡ್ತೀರಾ?
ಸರಿ.
ಪ್ರಾಮಿಸ್.
ಮಜ್ಜಿಗೆ ಕುಡೀರಿ.
ನೀವು ಮೊದಲು ಕುಡೀರಿ ಟೀಚರ್.
ಆ.
ಆ ಮಮ್ಮಿ, ಅಂಕಲ್ ಫೋನಲ್ಲಿ ಏನು ಹೇಳಿದ್ರು?
ಏನೋ ಹೇಳ್ತಾರೆ, ನಿನ್ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದಾರೆ. ನೀನ್ ಚೆನ್ನಾಗಿ ಓದ್ತಾ ಇದೀಯ ಅಂತ ಕೇಳ್ತಾ ಇದ್ದಾರೆ.
ನನಗೆ ನೀವಿನ್ನೂ ದುಡ್ಡೇ ಕಳಿಸ್ಲಿಲ್ವಲ್ಲ.
ಆಮೇಲೆ ಕಳಿಸ್ತೀನೋ, ಮೊದ್ಲು ಮಜ್ಜಿಗೆ ಕುಡಿ.
ಅವ್ರನ್ನ ತುಂಬ ದುಡ್ಡನ್ನ ಕಳ್ಸಕ್ಕೆ ಹೇಳಿ.
ಆ ಸರಿ, ನೀನ್ ಚೆನ್ನಾಗ್ ಓದ್ಬೇಕು ಕಣೋ, ಅದೇ ನನ್ಗ್ ಬೇಕಾಗಿರೋದು.
ನಾನೇನು ಮಾಡೋಕ್ಕಾಗುತ್ತೆ ಮಮ್ಮಿ?
ನೀವ್ ತಗೊಳ್ಳಿ.
ಹಾಂ, ತಗೋತೀನಿ. ನೀವು ತಗೊಳ್ಳಿ, ನೀವು ಕೂಡ ತಗೊಳ್ಳಿ.
ನೀವು ತಗೊಳ್ಳಿ, ನೀವು ಮಜ್ಜಿಗೆ ಕುಡೀರಿ.
ಹ್ಮ್.
ಮಮ್ಮಿ, ದುಡ್ಡು ಕಳಿಸ್ತೀರಲ್ಲ?
ಆ ಖಂಡಿತ ಕಳಿಸ್ತೀನೋ, ಚಿಂತೆ ಮಾಡ್ಬೇಡ. ನೀನ್ ಕಳಿಸ್ತೀರಾ ಯಾರು ಕಳಿಸ್ತೀನಿ?
ಸರಿ ಮಮ್ಮಿ. ಇನ್ನೂ ನನಗೆ ಮೆಸೇಜೇ ಬಂದಿಲ್ಲ ಮಮ್ಮಿ.
ಕಳಿಸ್ದಿರಾ ಹೇಗ್ ಬರುತ್ತೆ? ಸೆಂಡ್ ಮಾಡಿದ್ರೇನೆ ಬರುತ್ತೆ.
ಮಮ್ಮಿ, ನನಗೆ ತುಂಬ ಅರ್ಜೆಂಟು, ತಕ್ಷಣ ಬನ್ನಿ ಕಳಿಸಿ ಮಮ್ಮಿ, ಬನ್ನಿ.
ಅಯ್ಯೋ ಸರಿ ಸರಿ ಬಾ.
ನನ್ನ ಜೀವನದಲ್ಲೇ ಆಟ ಆಡ್ತೀಯಾ? ಇವಾಗ ನಿನಗೆ ಜೀವ ಇಲ್ದಿರೋ ಥರ ಮಾಡಿದ್ದೀನಿ. ಇವಾಗ ನಿನ್ನ ಎತ್ಕೊಂಡೋಗಿ ಕೆರೆಯಲ್ಲಿ ಬಿಸಿ ಹಾಕಿದ್ರೆ ನನ್ನ ಕೆಲಸ ಮುಗ್ದೋಗುತ್ತೆ.
ಆ ಮಮ್ಮಿ ದುಡ್ಡನ್ನ ಕಳಿಸ್ಬಿಟ್ರು. ಆ ಮೇಡಮ್, ಟೀಚರ್. ಆ ಏನಾಯ್ತು?
ನಾನೇ ಅವಳನ್ನ ಸಾಯಿಸಿದ್ದು.
ಸಾಯಿಸ್ಬಿಟ್ರಾ ಮೇಡಮ್?
ನೀನು ಅನ್ಕೊಂಡಾಗೆ ಟೀಚರ್ ಒಳ್ಳೆಯವಳಲ್ಲ. ಒಂದು ಕಾಲದಲ್ಲೇ ನನ್ನ ಜೀವನ ಹಾಳು ಮಾಡಿದ್ದೇ ಇವಳು. ಅದಕ್ಕೋಸ್ಕರನೇ ನಾನು ಇವಳನ್ನ ಸಾಯಿಸಿದ್ದು. ಹೇಗಾದರೂ ನಾನು ನಿನಗೆ ಒಳ್ಳೆ ಅಪ್ಪನಾಗಿರೋಕ್ಕಾಗಲಿಲ್ಲ, ಒಳ್ಳೆ ಸ್ನೇಹಿತನಾಗಿ ಇರೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ನನ್ನಿಂದ ಆದಷ್ಟು ಸಹಾಯ ಮಾಡ್ತೀನಿ. ಇನ್ನು ಮುಂದೆ ನೀನು ನಿನ್ನ ಅಮ್ಮನ ಜೊತೆ ಸಂತೋಷವಾಗಿರ್ಬೋದು. ಅದೇ ತಾನೇ ನೀನು ಇಷ್ಟಪಡ್ತಾ ಇದೀಯಾ? ಇವಾಗ ನಾನು ಇವಳನ್ನ ಸಾಯಿಸೋದಕ್ಕೆ ಜೈಲಿಗೆ ಹೋಗ್ತೀನಿ. ಇನ್ನು ಮೇಲೆ ನಿನ್ನ ಅಮ್ಮನ ಜೊತೆ ನೀನು ಸಂತೋಷವಾಗಿರು. ನೀನು ಅದೇ ತಾನೇ ಆಸೆ ಪಡ್ತಾ ಇದೀಯಾ? ಇವಳನ್ನ ಸಾಯಿಸಿ ನನ್ನಿಂದ ಆಗಿರೋ ಸಹಾಯನ ನಾನು ನಿನಗೆ ಮಾಡಿದ್ದೀನಿ.
ಇವಾಗ ನೀವೆಲ್ಲೋಗ್ತಾ ಇದ್ದೀರಾ?
ಪೊಲೀಸ್ ಸ್ಟೇಷನ್ಗೆ.
ಮಮ್ಮಿ, ಇಲ್ಲಿ ಸ್ವಲ್ಪ ಬರ್ತೀರಾ? ಮಮ್ಮಿ, ನನಗೆ ಕಾಫಿ.
ತಗೋ, ಅಂಕಲ್ನ ಡಿಸ್ಟರ್ಬ್ ಮಾಡ್ಬೇಡ. ಈ ಹಾಲನ್ನು ಕುಡ್ದು ಹೋಗ್ ಮಲ್ಕೋ.
ಓಕೆ.
ಈ ಗಿಫ್ಟ್ ಚೆನ್ನಾಗಿದೆಯೋ?
ಚೆನ್ನಾಗಿದೆಯಮ್ಮ. ಅಂಕಲ್ ಅಲ್ವಾ ತಗೊಂಡು ಬಂದಿರೋದು?
<laughs> ಓ
ನೀವು ಯಾವಾಗಲೂ ಅಳ್ಬಾರ್ದು ಮಮ್ಮಿ, ಅಳ್ಬಾರ್ದು.
ಹ್ಮ್.
ನೀವು ಹತ್ರ ನನ್ನ ಕೈಲಿ ತಡೆಯೋಕ್ಕಾಗೋದಿಲ್ಲ.
<laughs> ನೀನು ಆಟ ಆಡಿದ್ದು ಸಾಕು, ಮೊದಲು ಒಳಗಡೆಗೋಗಿ ಓದು, ಓಕೆನಾ?
ಹಾಂ ಹಾಂ ಸರಿ ಮಮ್ಮಿ.
ಚೆನ್ನಾಗ್ ಓದ್ಬೇಕು. ಸರಿ ಸರಿ, ನೀನ್ ಹೋಗು, ಒಳಗಡೆಗೆ ಹೋಗು.
ಹಾಂ ಸರಿ, ನಾನು ಒಳಗೋಗಿ ಓದ್ಲಾ?
ಫಸ್ಟು ಹಾಲನ್ನು ಕುಡಿ, ಆಮೇಲೆ ಆಡ್ಕೊಳ್ಬೋದು.
ಏನು ಮಾಡೋದು? ಅವಳು ಸಂತೋಷವಾಗಿರ್ಬೇಕಂದ್ರೆ ಏನಾದರೂ ಮಾಡಲೇಬೇಕು. ಅವಳನ್ನ ತಿರ್ಗಾ ಮದುವೆ ಮಾಡಿಕೊಂಡು ಸಂತೋಷವಾಗಿರೋ ಥರ ಮಾಡಬೇಕು. ಅದಕ್ಕೆ ಅವನು ಒಪ್ಕೊಂತಾನೋ ಇಲ್ವೋ, ಅವನ್ನ ಹೇಗಾದರೂ ಒಪ್ಪಿಸ್ಬಿಟ್ಟು ಅವ್ರ ಅಮ್ಮನಿಗೆ ಮದುವೆ ಮಾಡಿಸ್ಬೇಕು.
ಏನಾಯ್ತು ಅಂಕಲ್? ಇನ್ನೂ ನಿದ್ದೆ ಮಾಡಿದ್ರೆ ಏನೋ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ ಕಣೋ, ನಿಮ್ಮ ಅಮ್ಮನ ನೆನೆಸ್ಕೊಂಡೆ.
ಅಯ್ಯೋ, ಕುತ್ಕೊಂಡು ಮಾತಾಡಿ ಅಂಕಲ್. ಏನು ಅಂಕಲ್, ಮೈಗೆ ಹುಷಾರಿಲ್ವಾ?
ನಿದ್ದೆ ಬರ್ತಾ ಇಲ್ಲ ಕಣೋ.
ಯಾಕೆ, ಹೊಸ ಜಾಗ ಅಂತನಾ?
ಹಾಗೆಲ್ಲ ಇಲ್ಲ ಕಣೋ, ನಿನ್ನ ಬಗ್ಗೆನೇ ಚಿಂತೆ ಆಗ್ತಾ ಇದೆ.
ನನ್ನ ನೋಡಿ ಚಿಂತೆ ಪಡ್ತಾ ಇದ್ದೀರಾ? ಯಾಕೆ ಹಂಗೆ ಹೇಳ್ತಾ ಇದ್ದೀರಾ?
ಅಮ್ಮನ್ನ ಒಬ್ಳೇ ಬಿಟ್ರೆ ಆತ್ಮಹತ್ಯೆ ಮಾಡ್ಕೊಂತಾಳಂತ ಭಯ ಆಗ್ತಿದೆ.
ಏನು ಹೇಳ್ತಾ ಇದ್ದೀರಾ? ಯಾಕೆ ಹಿಂಗೆಲ್ಲ ಹೇಳ್ತಾ ಇದ್ದೀರಾ?
ಹೌದು ಕಣೋ, ಅದಕ್ಕೋಸ್ಕರನೇ ಅಮ್ಮನಿಗೆ ಇನ್ನೊಂದು ಮದುವೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ನೀನು ಒಪ್ಕೋಬೇಕು.
ಮದುವೆನಾ? ಅಮ್ಮನಿಗ? ಹಾಗಾದ್ರೆ ಅಮ್ಮ ಸಂತೋಷವಾಗಿರ್ತಾರಾ?
ಸಂತೋಷವಾಗಿರ್ತಾಳೆ ಅವಳು. ಇದನ್ನೆಲ್ಲ ಮರಿಬೇಕಂದ್ರೆ ಇನ್ನೊಂದು ಮದುವೆ ಮಾಡಬೇಕಾಗತ್ತೆ.
ಹೌದಾ? ಅಮ್ಮ ಸಂತೋಷವಾಗಿರ್ತಾರಂದ್ರೆ ನನಗೂ ಓಕೆನೆ.
ಸರಿ ಕಣೋ, ನೀನು ತುಂಬ ಒಳ್ಳೆ ಹುಡುಗ.
ಹಾಂ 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 ಸರಿ.
ಸರಿ ಕಣೋ, ನಾನು ಕೆಲಸ ನೋಡ್ತೀನಿ.
ಹಾಂ, ಅಮ್ಮ ಸಂತೋಷವಾಗಿದ್ರೇ ಸಾಕು. ಅವ್ರು ಎಲ್ಲಿದ್ರೂ ಚೆನ್ನಾಗಿರ್ಬೇಕು. ಅಮ್ಮ ನನ್ನ ಜೊತೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಮ್ಮ ಚೆನ್ನಾಗಿದ್ರೆ ಸಾಕು.
ಹ್ಮ್.
ಏನಮ್ಮ,
ಹ್ಮ್. ಬನ್ನಿ ಅಣ್ಣ.
ಇಲ್ಲಿ ನೋಡಮ್ಮ, ನಾನೊಂದು ಹೇಳಿದ್ರೆ ಕೇಳ್ತೀಯಾ?
ಹ್ಮ್.
ಏನೂ ಇಲ್ಲಮ್ಮ, ನಮ್ಮ ಪ್ರವೀಣ್ ಗೊತ್ತಲ್ವಾ,
ಹಾ, ಗೊತ್ತು.
ಅವನಿಗೆ ಎಣ್ಣೆ ಅಭ್ಯಾಸ ಜಾಸ್ತಿ ಆಗಿದೆ. ಅವನ ಲವ್ವರ್ ಅವನ್ನ ಮೋಸ ಮಾಡಿದ್ರಿಂದ ಅವನಿವಾಗ ಒಂಟಿಯಾಗೇ ಇದ್ದಾನೆ. ಅವನ ಜೀವನದಲ್ಲಿ ಒಂದು ಬದಲಾವಣೆ ಕಾಣಬೇಕು. ನೀ ಈ ಒಂಟಿತನದಿಂದ ಹೊರಗಡೆ ಬರಬೇಕು. ನೀವಿಬ್ಬರೂ ಮದುವೆ ಮಾಡ್ಕೋಬೇಕು.
ನೀವ್ ಏನ್ ಮಾತಾಡ್ತಾ ಇದ್ದೀರಣ್ಣ? ನನ್ಗೊಂದ್ ಮಗು ಇದಾನೆ. ಅವ್ನ್ ಏನ್ ಅನ್ಕೊಂತಾನೆ ಹೇಳು? ಅದೂ ಇಲ್ದಿರ ನನ್ ಗಂಡ ಸತ್ತೋಗಿ ಒಂದ್ ವರ್ಷನೂ ಆಗ್ಲಿಲ್ಲ.
ಅವನು ಓಕೆ ಹೇಳಿದ್ಮೇಲೆ ನಾನು ನಿನ್ನ ಹತ್ರ ಮಾತಾಡ್ತಾ ಇರೋದು. ನೀನು ಓಕೆ ಅಂತ ಹೇಳಿದರೆ
ನಾನ್ ಓಕೆ ಹೇಳಿದ್ರೆ ಸಾಕಾ? ಅವ್ರು ಓಕೆ ಹೇಳ್ಬೇಕಲ್ವಾ?
ಅವನು ಓಕೆ ಅಂತ ಹೇಳಿದ್ಮೇಲೆ ನಾನು ನಿನ್ನ ಹತ್ರ ಬಂದು ಮಾತಾಡ್ತಾ ಇದ್ದೀನಿ.
ನನ್ಗೋಕೆ.
ಓಕೆ ಬಂಗಾರ, thank you. ಹುಷಾರಾಗಿರು.
ಹ್ಮ್.